ಚಿಂತಾಮಣಿ ತಾಲೂಕಿನ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಸುಮಾರು ಆರು ತಿಂಗಳಿನಿಂದ ಕೊಳಕು ಬಟ್ಟೆ ಮುಚ್ಚಿ ಅವಮಾನಿಸುತ್ತಿರುವ ಜಿಲ್ಲಾ ಮತ್ತು ತಾಲೂಕು ಆಡಳಿತದ ಅಂಬೇಡ್ಕರ್ ವಿರೋಧಿ ನಡೆಯನ್ನ ಖಂಡಿಸಿ ದಲಿತ, ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ವಿಧಾನಸೌಧ ಚಲೋ ಕಾಲ್ನಡಿಗೆ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಅಂಬೇಡ್ಕರ್ ಭವನದಿಂದ ಆರಂಭಗೊಂಡ ಪಾದಯಾತ್ರೆ ನಗರದ ಪ್ರಮುಖ ರಸ್ತೆಗಳಿಂದ ಬೆಂಗಳೂರಿನ ಕಡಪ ರಸ್ತೆ ತೆರಳಿತು. ಇದೇ ವೇಳೆ ಮಾತನಾಡಿದ ಮಾಜಿ ಸಚಿವ ಎನ್ ಮಹೇಶ್, ಪಾದಯಾತ್ರೆ ಮಾಡ್ತಾ ಇದ್ರೂ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕಿದ್ದ ಪೊಲೀಸ್ ಮತ್ತು ಜಿಲ್ಲಾಡಳಿತ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಂಡಿಲ್ಲ ಅಂತ ಗರಂ ಆಗಿ ಮಾತನಾಡಿದ್ರು. ಪಾದಯಾತ್ರೆಗೆ ಸಾಥ್ ನೀಡಲು ಕೋಲಾರ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಎಸ್ ಮುನಿಸ್ವಾಮಿ, ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ, ಮಾಜಿ ಶಿಕ್ಷಣ ಸಚಿವರಾದ ಎನ್ ಮಹೇಶ್ ಆಗಮಿಸಿದ್ದು ಹೆಜ್ಜೆಗೆ ಹೆಜ್ಜೆ ಹಾಕಿ ಕಾಲ್ನಡಿಗೆ ಜಾಥಾದಲ್ಲಿ ಪಾಲ್ಗೊಂಡ್ರು.
ಬೇಕೇ ಬೇಕು. ಅಂಬೇಡ್ಕರ್ ವಿರೋಧಿ ಮಂತ್ರಿ ಎಸ್ ಪಿ ಬರಲಿ ಅನ್ನು ಚೆಲ್ಲುತ್ತೇವೆ. ಸಚಿವರು ಬೂಟಿ ಕುದಿರುವ ಜಿಲ್ಲಾಡಳಿತ ಕೇಳಿ ಧಿಕ್ಕಾರ.
ಕಂಬಾಲ್ಪಲ್ಲಿ ನಡೀತಲ್ಲ ಹಂಗೆ ಅನ್ಕೊಂಡಿದೀಯ ನೀನು? ಅದು ಕಾಲ ಹೋಗಿದೆ, ನಡೆಯಲ್ಲ ಅದು. ಈಗಲೂ ನಡೆಸ್ಲಿಕ್ಕೆ ನೋಡ್ತಾ ಇದ್ದೀರ ಅದನ್ನ. ಆ ಕಾಲ ಮುಗಿದಿದೆ. ಇದು ಸಂವಿಧಾನದ ಕಾಲ, ಇದು ಪ್ರಜಾಪ್ರಭುತ್ವದ ಕಾಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲ. ಈ ಕಾಲದಲ್ಲಿ ನಿಮ್ಮ ದಬ್ಬಾಳಿಕೆ, ದರ್ಪ, ದೌರ್ಜನ್ಯ ನಡೆಯಲ್ಲ. ನಿಮಗೆ ಪ್ರಜಾಸತ್ತಾತ್ಮಕ ಮಾರ್ಗದಲ್ಲೇ ಬುದ್ಧಿ ಕಲಿಸ್ಲಿಕ್ಕೆ ವಿಧಾನಸೌಧಕ್ಕೆ ಹೋಗ್ತಾ ಇದ್ದೀವಿ ನಾವು. ಇಂಥ ಶಾಂತಿಯುತವಾದ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು. ಒಬ್ರು ಮಾಜಿ ವಿಧಾನಸಭಾ ಉಪಸಭಾಪತಿಗಳಿದ್ದಾರೆ, ನಾನೊಬ್ಬ ಮಾಜಿ ಮಂತ್ರಿ ಇದ್ದೀನಿ, ಇಲ್ಲಿ ಮಾಜಿ ಎಂ ಪಿ ಇದ್ದಾರೆ. ನಾವು ಪಾದಯಾತ್ರೆಯಲ್ಲಿ ಬರ್ತಾ ಇದ್ರೆ ಪೊಲೀಸ್ ಅಡ್ಮಿನಿಸ್ಟ್ರೇಷನ್ ಕಿವಿ ಕೊಟ್ಟಿಲ್ಲ, ಕಣ್ ಕೊಟ್ಟಿಲ್ಲ. ಏನ್ ಅನ್ಕೊಂಡಿದ್ದೀರಿ ನೀವು ಪೊಲೀಸ್ ಅವರು? ಕಾನೂನು ಸುವ್ಯವಸ್ಥೆ ಕಾಪಾಡ್ತಕ್ಕಂಥದ್ದು ನಿನ್ ಜವಾಬ್ದಾರಿ ಅಲ್ವಾ ಮಿಸ್ಟರ್ ಎಸ್ ಪಿ?
ಇವತ್ತು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅನಾವರಣ ಮಾಡೋದಕ್ಕೆ ಈ ಸಂವಿಧಾನದಡಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಅದ್ರ ಮೇಲೆ ಪ್ರಮಾಣ ಮಾಡಿ ನಾವೆಲ್ಲಾ ಜಾತಿ ಜನಾಂಗವನ್ನು ಒಟ್ಟಿಗೆ ತಗೊಂಡೋಗ್ತೀರಿ ಅಂತ ಹೇಳಿದಂತ ಈ ಎಂ ಸಿ ಸುಧಾಕರ್ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಯನ್ನ ಅನಾವರಣ ಮಾಡಕ್ ಹೋದಂತ ಸಂದರ್ಭದಲ್ಲಿ ಸುಮಾರು ಇನ್ನೂರು ಜನ ಪೊಲೀಸರನ್ನ ಅಲ್ಲಿ ಕಾವಲು ಹಾಕಿ ಅದನ್ನ ಅನಾವರಣ ಮಾಡ್ಕೊಡ್ದು ಅಂತೇಳಿ ತಡೆದಿರ್ತಕ್ಕಂಥವ್ರು ನೋಡಿದ್ರೆ ಇವರು ಎಂತ ಸಂವಿಧಾನ ವಿರೋಧಿ ಅಂತ ಹೇಳ್ಬಿಟ್ಟು ಹೇಳಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ನನಗೆ ನಮ್ಮ ಮಾಜಿ ಸಚಿವರಾದಂತ ಮಹೇಶ್ ಅಣ್ಣವರು, ನಮ್ಮ ಮಾಜಿ ಶಾಸಕರು, ಮುಂದಿನ ಶಾಸಕರಾದಂತ ಕೃಷ್ಣಾರೆಡ್ಡಿ ಅಣ್ಣವರು, ಇವರೆಲ್ಲ ಡಿ ಸಿ ಅವರಿಂದ ಹಿಡಿದು ಎಸ್ ಪಿ ಅವರಿಂದ ಹಿಡಿದು ಪೊಲೀಸ್ ಇಲಾಖೆ ಪ್ರತಿಯೊಂದು ಇಲಾಖೆಯವರು.